Hello, ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇವತ್ತು ನಾನು ಒಂದು ವಿಶೇಷವಾದ ವಿಡಿಯೋನ ತಂದಿದ್ದೀನಿ ನಿಮಗೋಸ್ಕರ. ಏನಂತಂದರೆ ಮಾಘ ಮಾಸದ ಪೂಜೆ ಹಾಗೆ ಮಾಘ ಸ್ನಾನ, ಇದರ ಮಹತ್ವವೇನು ಮತ್ತು ಏಳು ದೇವಸ್ಥಾನಗಳ ಪರಿಚಯ, ಅದರ ಮಹತ್ವ ಏನು ಎಂಬುದರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ್ಯಾವ ದೇವಸ್ಥಾನಗಳು ಅಂತಂತಂದರೆ ನಂಜುಂಡೇಶ್ವರ, ಹಾಗೆಯೇ ಸಂತಾನ ವೇಣುಗೋಪಾಲ ಸ್ವಾಮಿ, ಹಾಗೆ ಅಂಡಾಳ್ ದೇವಿ, ಗುಂಜಾ ನರಸಿಂಹಸ್ವಾಮಿ, ಹಾಗೆಯೇ ಗಾರ್ಗೇಶ್ವರ ದೇವಸ್ಥಾನ, ಮತ್ತು ಮದ್ದೂರು ಮದ್ದೂರಮ್ಮನ ದೇವಸ್ಥಾನ, ನಂತರ ಗೌಡಗೆರೆ ಚಾಮುಂಡೇಶ್ವರಿ ಬಸಪ್ಪ ಕ್ಷೇತ್ರ. ಈ ಇಷ್ಟು ದೇವಸ್ಥಾನಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದಿರ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇವಾಗ ವಿಡಿಯೋ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ರಾತ್ರಿ ಎರಡೂವರೆ ಗಂಟೆ ಆಗ್ತಾಯಿದೆ. ನಾವು ಬೆಂಗಳೂರಿನಿಂದ ರಾತ್ರಿ ಹನ್ನೊಂದುವರೆಗೆ ಅಲ್ಲಿಂದ ಬಿಟ್ವಿ. ಈಗ ಎರಡೂವರೆ ಗಂಟೆಗೆ ಇಲ್ಲಿ ಬಂದು ತಲುಪಿದ್ದೀವಿ. ನಂಜನಗೂಡು ಕಪಿಲಾ ನದಿ ಇದು. ನಂಜನಗೂಡಿಗೆ ನಾವು ಮಾಘ ಸ್ನಾನಕ್ಕೆ ಬಂದಿರೋದು. ಎರಡು ಗಂಟೆ ರಾತ್ರಿನಲ್ಲೂ ಕೂಡ ಜನಗಳೆಲ್ಲ ಆಗಲೇ ನದಿಯಲ್ಲಿ ಮುಳುಗ್ಬಿಟ್ಟು ನೋಡಿ ಸ್ನಾನಗಳೆಲ್ಲ ಮುಗಿಸಿ ಪೂಜೆ ಎಲ್ಲ ಶುರು ಮಾಡಿಬಿಟ್ಟಿದ್ದಾರೆ. ಈ ಸ್ನಾನದ ಮಹತ್ವವೇನು ಅಂತಂತಂದರೆ ಫ್ರೆಂಡ್ಸ್, ಯಾರು ಮಾಘ ಮಾಸದ ಮಾಘ ಪೌರ್ಣಮಿಯ ದಿನ ಸೂರ್ಯ ಹುಟ್ಟೋದಕ್ಕೂ ಮುಂಚೆನೇ ನದಿಯಲ್ಲಿ ಮುಳುಗಿ ಸ್ನಾನವನ್ನು ಮಾಡ್ತಾರೋ ಅವರೆಲ್ಲ ಪಾಪಗಳು ಕೂಡ ಪರಿಹಾರವಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆಯೇ ಯಾರು ನದಿಗೆ ಬಂದು ಸ್ನಾನ ಮಾಡೋದಕ್ಕೆ ಸಾಧ್ಯವಿಲ್ಲವೋ ಅವರು ಮನೆಯಲ್ಲಿಯೂ ಕೂಡ ಸೂರ್ಯ ಹುಟ್ಟೋದಕ್ಕೆ ಮುಂಚೆ ಸ್ನಾನವನ್ನು ಮಾಡಿದರೂ ಕೂಡ ಅವರ ಪಾಪ ಪರಿಹಾರ ಆಗುತ್ತೆ. ಅದಲ್ಲದೆ ಸ್ನಾನ ಮಾಡದೇ ಇದ್ದರೂ ಕೂಡ ಮೊಳಕಾಲು ಮುಳುಗುವಷ್ಟು ನೀರಿನಲ್ಲಾದರೂ ಅವರು ಇಳಿದರೆ ಅದು ಪಾಪ ಕೂಡ ಪರಿಹಾರವಾಗುತ್ತೆ. ಆಗ ಪಾದ ನೆನೆಯುವಷ್ಟು ನೀರಿನಲ್ಲಾದರೂ ಕಾಲು ತೊಳೆದರೂ ಕೂಡ ಅವರ ಪಾಪ ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಇದೆ ಫ್ರೆಂಡ್ಸ್. ಹಾಗೆಯೇ ಯಾರು ಸ್ನಾನ ಮಾಡಲು ಇಚ್ಛೆ ಇಲ್ಲವೋ ಅಂಥವರನ್ನು ನಾವು ಒತ್ತಾಯವಾಗಿ ಸ್ನಾನ ಮಾಡಿಸಿದರೂ ಕೂಡ ನಮಗೆ ಅದರ ಫಲವೂ ಕೂಡ ನಮಗೆ ಸಿಗುತ್ತದೆ ಅನ್ನೋಂಥ ನಂಬಿಕೆ ಇದೆ ಫ್ರೆಂಡ್ಸ್. ಇದರ ಕತೆ ತುಂಬ ಚೆನ್ನಾಗಿ ಇದೆ. ಕತೆ ಪೂರ್ತಿ ಹೇಳ್ತಾ ಹೋದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಆ ಕಾರಣದಿಂದ ಮುಖ್ಯ ಮುಖ್ಯವಾದಂಥ ಅಂಶಗಳನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದಿರ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ. ಹಾಗೆ ದೇವಸ್ಥಾನಗಳು ಅಷ್ಟೇ, ಎಲ್ಲ ದೇವಸ್ಥಾನಗಳದ್ದು ಒಂದೊಂದು ಮುಖ್ಯ ಮುಖ್ಯವಾದಂಥ ವಿಷಯವನ್ನು ತಿಳಿಸ್ತಾ ಹೋಗ್ತೀನಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈಗ ನಾವು ನಾವು ಕೂಡ ನದಿಯಲ್ಲಿ ಸ್ನಾನವನ್ನು ಮಾಡಿಬಿಟ್ಟು ಆಮೇಲೆ ಇಲ್ಲಿ ಕಪಿಲಾ ನದಿ ಹತ್ರ ಚೆನ್ನಾಗಿ ಮೆಟ್ಲುಗಳನ್ನ ಮಾಡಿದ್ದಾರೆ. ಆ ಕಾರಣದಿಂದ ನಾವು ಪ್ರತಿ ವರ್ಷನೂ ಕೂಡ ಇಲ್ಲೇ ನಾವು ಮಾಘ ಸ್ನಾನಕ್ಕೆ ಬರ್ತೀವಿ. ಯಾಕೆ ಅಂತಂದರೆ ಇಲ್ಲಿ ನೀಟಾಗಿ ಕೂತ್ಕೊಂಡು ದೇವರ ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟು ಪೂಜೆ ಮಾಡೋದಕ್ಕೆ ತುಂಬ ಸ್ಥಳ ತುಂಬ ಚೆನ್ನಾಗಿ ಇದೆ. ಹಾಗೆ ಲೈಟು ಅದೆಲ್ಲ ಇರೋದ್ರಿಂದ ಕತ್ತಲೆ ಏನು ಅಷ್ಟೊಂದು ಅನಿಸೋದಿಲ್ಲ. ಆ ಕಾರಣದಿಂದ ನಾವು ಪ್ರತಿ ವರ್ಷವೂ ಕೂಡ ಸುಮಾರು ಇಪ್ಪತ್ತು ವರ್ಷದಿಂದನೂ ಕೂಡ ಇಲ್ಲಿ ಬಂದುಬಿಟ್ಟು ನಾವು ಮಾಘ ಸ್ನಾನ ಮಾಘ ಪೂಜೆಯನ್ನು ಮಾಡ್ತೀವಿ ಫ್ರೆಂಡ್ಸ್. ಮೆಟ್ಲುಗಳನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅಲ್ಲಿ ರಂಗೋಲಿಗಳನ್ನೆಲ್ಲ ಹಾಕಿಬಿಟ್ಟು ನಾವು ತಾಯಿ ಶ್ರೀ ಗೌರಿನ ಇಲ್ಲಿ ಪೂಜೆ ಮಾಡೋದಕ್ಕೋಸ್ಕರ ಕಳಸವನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟು ತಾಯಿಗೆ ನಾವು ಎಲ್ಲ ರೀತಿಯ ಅಲಂಕಾರಗಳನ್ನು, ಸೀರೆಯನ್ನು ಉಡಿಸಿ, ಹಾಗೆ ಹೂವು ಹಣ್ಣು ಎಲ್ಲ ಥರದ ಪೂಜೆ ಪದಾರ್ಥಗಳನ್ನೆಲ್ಲ ಇಲ್ಲಿ ಜೋಡಿಸ್ಕೊಂಡ್ವಿ. ಜೋಡಿಸ್ಕೊಂಡ್ಬಿಟ್ಟು ತಾಯಿ ಮುಖವಾಡನ ತೆಂಗಿನಕಾಯಿಗೆ ಇಟ್ಬಿಟ್ಟು ಗೌರಿ ಮುಖನ ನೋಡಿ ಇಲ್ಲಿ ಎಲ್ಲರೂ ಸೇರಿ ಒಂದೊಂದು ಕೈಯನ್ನು ಹಿಡಿದು ನಾವು ತಾಯಿ ಗೌರಿ ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಹಾಗೆಯೇ ತಾಯಿ ಗೌರಿಗೆ ಸೀರೆಯನ್ನು ಕೂಡ ಉಡಿಸಿದ್ವಿ. ಸೀರೆ ಉಡಿಸ್ಬಿಟ್ಟು ಆಮೇಲೆ ಒಡವೆಗಳನ್ನೆಲ್ಲ ಹಾಕಿ ಹೂವಿನ ಹಾರಗಳನ್ನೆಲ್ಲ ಹಾಕಿ ತಾಯಿಗೆ ನಾವು ಮನೆಯಲ್ಲಿ ಹೇಗೆ ಗೌರಿ ಪ್ರತಿಷ್ಠಾಪನೆಯನ್ನು ಮಾಡ್ತೀವೋ ಅದೇ ಥರ ಇಲ್ಲಿನೂ ಕೂಡ ನಾವು ಸಂಪೂರ್ಣವಾಗಿ ಗೌರಿ ಅಲಂಕಾರ, ಗೌರಿ ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ ಫ್ರೆಂಡ್ಸ್. ಮಾಡಿಬಿಟ್ಟು ತಾಯಿ ಗೌರಿಗೆ ಹಾಗೆ ಗಂಗೆಗೆ ನಾವು ಬಾಗಿನವನ್ನು ಕೂಡ ಇಲ್ಲಿ ಕೊಡ್ತೀವಿ. ಆ ಕಾರಣದಿಂದ ಬಾಗಿನ ಕೊಡೋದಕ್ಕೋಸ್ಕರ ಎರಡು ಮರಗಳನ್ನು ತಗೊಂಡು ಆ ಮರದಲ್ಲಿ ಗೌರಿ ಬಾಗಿನಕ್ಕೋಸ್ಕರ ಏನೇನು ಪದಾರ್ಥಗಳು ಇಡಬೇಕೋ ಆ ಎಲ್ಲ ಪದಾರ್ಥಗಳನ್ನು ಕೂಡ ಈ ಗೌರಿ ಬಾಗಿನದಲ್ಲಿ ಇಟ್ಬಿಟ್ಟು ಅದನ್ನು ಅದರ ಮರದ ಮೇಲೆ ಮುಚ್ಚಿ ತಾಯಿಗೆ ಕೊಡಬೇಕಾಗಿರುವಂಥ ಎಲ್ಲ ರೀತಿಯ ಸಾಮಾನುಗಳನ್ನು ಮರದಲ್ಲಿಟ್ಟು ಮರಕ್ಕೆ ಪೂಜೆಯನ್ನು ಮಾಡಿ ತಾಯಿ ಮುಂದೆ ಇಟ್ಟುಬಿಟ್ಟು ಅದಕ್ಕೂ ಕೂಡ ನಾವು ಪೂಜೆಯನ್ನು ಮಾಡ್ತಾಯಿದ್ದೀವಿ ನೋಡಿ. ಈ ಮಾಘ ಮಾಸದ ಈ ಶ್ರೀ ಗೌರಿ ಪೂಜೆ ಹಾಗೂ ಗಂಗಾ ಮಾತೆಯ ಪೂಜೆಯನ್ನು ಯಾರು ಮಾಡ್ತಾರೋ ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಎದ್ದು ಅವರ ಕಷ್ಟಗಳೆಲ್ಲ ಪರಿಹಾರವಾಗುತ್ತೆ, ಇಷ್ಟಾರ್ಥಗಳೆಲ್ಲ ಕೂಡ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ ಫ್ರೆಂಡ್ಸ್. ನಾವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀವಿ, ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಿದ್ದಾವೆ. ಆ ಕಾರಣದಿಂದ ಈ ಪೂಜೆನ ನಾವು ತಪ್ಪಿಸ್ದಿರ ಪ್ರತಿ ವರ್ಷ ಕೂಡ ಇಲ್ಲಿ ಬಂದು ಎಲ್ಲ ಫ್ರೆಂಡ್ಸು ಸೇರಿಬಿಟ್ಟು ನಾವು ಈ ಪೂಜೆನ ಮಾಡ್ತೀವಿ. ತಾಯಿಗೆ ಇಷ್ಟವಾದಂಥ ಕೋಸಂಬರಿ ಹಾಗೂ ಅವಲಕ್ಕಿ ಸಜ್ಜಿಗೆಯನ್ನು ಇಲ್ಲೇ ಬಂದು ನಾವು ರೆಡಿ ಮಾಡಿಬಿಟ್ಟು ತಾಯಿಗೆ ನೈವೇದ್ಯಕ್ಕೋಸ್ಕರ ಇಡ್ತೀವಿ. ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಆದ ನಂತರ ಎಲ್ಲರಿಗೂ ಕೂಡ ಈ ಪ್ರಸಾದವನ್ನು ಹಂಚಿ ನಾವು ಕೂಡ ಈ ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ. ಈಗ ತಾಯಿಯ ಆವಾಹನೆಯನ್ನು ಮಾಡಿದ್ದಾಯಿತು. ಮಾಡಿದ್ದಾಗಿದ ನಂತರ ಈಗ ನಾವು ಲಲಿತಾ ಸಹಸ್ರನಾಮ ಹಾಗೂ ಲಲಿತಾ ಅಷ್ಟೋತ್ತರವನ್ನು, ಗೌರಿ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮೊದಲಿಗೆ ಕುಂಕುಮಾರ್ಚನೆಯನ್ನು ಮಾಡಿದ್ವಿ. ಕುಂಕುಮಾರ್ಚನೆ ಆಗಿದ ನಂತರ ನಾವು ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ ದೇವಿಗೆ ಸಂಪೂರ್ಣವಾದ ವಿಧಿವಿಧಾನಗಳಿಂದ ನಾವು ಪೂಜೆಯನ್ನು ನೆರವೇರಿಸಿದ್ವಿ. ಪೂಜೆ ಎಲ್ಲ ಆಗಿದ ನಂತರ ತಾಯಿಗೆ ಮಹಾಮಂಗಳಾರತಿಯನ್ನು ಕೂಡ ನಾವು ಮಾಡಿದ್ವಿ. ಇಲ್ಲಿ ಗಂಟೆಯನ್ನು ಬಾರಿಸ್ತಾ ಇದ್ದಾರಲ್ಲ, ಇವರೇ ನಮ್ಮೆಲ್ಲರಿಗೂ ಹಿರಿಯರಾದಂಥ ನಿರ್ಮಲಾ ಅಂತ ಇವ್ರ ಹೆಸರು, ನಮ್ಮ ಫ್ರೆಂಡು. ಇವರೇ ನಮಗೆ ಪ್ರತಿ ವರ್ಷವೂ ಕೂಡ ಈ ಮಾಘ ಸ್ನಾನಕ್ಕೆ ಕರ್ಕೊಂಡು ಬಂದುಬಿಟ್ಟು ಇವರಿಂದ ನಾವು ಈ ಪೂಜೆ ಹಾಗೂ ಈ ಎಲ್ಲ ಮಾಘ ಸ್ನಾನದ ಒಂದು ಭಾಗ್ಯವನ್ನು ಪಡ್ಕೊಂಡ್ವಿ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ನಾವು ಇಷ್ಟೆಲ್ಲ ಕಲ್ತಿದ್ದು ಇವರಿಂದನೇ. ಆ ಕಾರಣದಿಂದ ನಾವೆಲ್ಲೇ ಹೋದರೂ ಕೂಡ ಇವರನ್ನು ನಾವು ತುಂಬ ನೆನೆಸ್ಕೊಳ್ತೀವಿ. ಎಲ್ಲಿ ನಮಗೆಲ್ಲರಿಗೂ ಪ್ರಮುಖರು ಇವರು ಅಂತಲೇ ಹೇಳಿದ್ರು ತಪ್ಪಾಗಲಾರದು. ಈಗ ನೋಡಿ, ನಾವು ಗಂಗೆ ಪೂಜೆಯನ್ನು ಮಾಡಿಬಿಟ್ಟು ಗಂಗೆಯಲ್ಲಿ ಬಾಗಿನವನ್ನು ಗಂಗಾ ಮಾತೆಗೆ ಅರ್ಪಿಸ್ತಾ ಇದ್ದೀವಿ. ಆವಾಗಲೇ ಅಲ್ಲೇನು ಬಾಗಿನದಲ್ಲಿ ಏನೇನು ಇಟ್ಟಿದ್ವೋ ಮರದ ಬಾಗಿನದಲ್ಲಿ ಅದೆಲ್ಲ ಇದರಲ್ಲಿ ಇಟ್ಟು ಪೂಜೆ ಮಾಡಿ ಗಂಗಾ ಮಾತೆಗೆ ಇವಾಗ ಮಡಲು ತುಂಬಿಸ್ತಾ ಇರೋದಂದರೆ ಗಂಗಾ ಮಾತೆಗೆ ನಾವು ಈ ಬಾಗಿನವನ್ನು ಪೂಜೆ ಮಾಡಿ ವಿಧಿವಿಧಾನಗಳಿಂದ ಬಾಗಿನವನ್ನು ಗಂಗಾ ಮಾತೆಗೆ ಅರ್ಪಿಸ್ತಾ ಇದ್ದೀವಿ ಫ್ರೆಂಡ್ಸ್. ಅಷ್ಟೆಲ್ಲ ಪೂಜೆ ಮುಗಿಯೋಷ್ಟರೊಳಗಡೆ ನಮಗೆ ಸೂರ್ಯೋದಯ ಆಯಿತು. ಹಾಗಾಗಿ ಸೂರ್ಯನ ಪೂಜೆ ಕೂಡ ಮಾಡಿದ್ವಿ. ಗಂಗೆಯಲ್ಲಿ ಮೂರು ಸಲ ಮುಳುಗಿಸಿ ಆಮೇಲೆ ನಾವು ಬಾಗಿನವನ್ನು ಗಂಗೆಯಲ್ಲಿ ಬಿಟ್ವಿ. ನೋಡಿ, ಗಂಗೆಯಲ್ಲಿ ಬಾಗಿನ ಬಿಟ್ಟಿದ್ದಾಗಿದ ನಂತರ ಎಲ್ಲರೂ ಒಂದು ವೀಳ್ಯದೆಲೆ ಮೇಲೆ ಒಂದು ಹೂವನ್ನು ಇಟ್ಕೊಂಡು ಕುಂಕುಮಾರ್ಚನವನ್ನು ಹಾಕಿ ಅದರ ಮೇಲೆ ಒಂದು ಕರ್ಪೂರವನ್ನು ಇಟ್ಟು ಸೂರ್ಯನಿಗೆ ನಾವು ಮಂಗಳಾರತಿಯನ್ನು ಇದ್ರ ಮುಖಾಂತರ ಮಾಡಿಬಿಟ್ಟು ಅದನ್ನು ಗಂಗೆಯಲ್ಲಿ ನಾವು ನಮ್ಮ ಇಷ್ಟಾರ್ಥನ ಕೋರ್ಕೊಂಡು ಅದನ್ನು ನೀರಲ್ಲಿ ಬಿಟ್ಟರೆ ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಫ್ರೆಂಡ್ಸ್. ಇದು ಎಲ್ಲಿಯವರೆಗೂ ಉರಿತಾ ಹಾಗೆ ಹೋಗುತ್ತೋ ಅಷ್ಟು ನಮಗೆ ಒಳ್ಳೆಯದು ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ನಿಧಾನವಾಗಿ ನಾವು ಗಂಗೆಯಲ್ಲಿ ಈ ಹೂವಿನ ಮೇಲೆ ಕರ್ಪೂರವನ್ನು ಇಟ್ಟು ಎಲ್ಲರೂ ಅವರವರ ಕೋರಿಕೆಗಳನ್ನ ಕೇಳಿಕೊಂಡು ಅದನ್ನು ನೀರಲ್ಲಿ ಬಿಡ್ತಾ ಹೋದ್ವಿ. ನೋಡೋದಕ್ಕೂ ಹಾಗೂ ಈ ಒಂದು ಪೂಜೆಯ ವಾತಾವರಣ ನಿಜಕ್ಕೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಬಾರಿ ನೀವು ಈ ಥರ ಬಂದು ಪೂಜೆ ಮಾಡಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ಗಂಗೆ ಪೂಜೆ ಆಗಿದ ಮೇಲೆ ಎಲ್ಲ ಹಿರಿ ಮುತ್ತೈದೆಯರನ್ನೆಲ್ಲ ನಿಲ್ಲಿಸ್ಬಿಟ್ಟು ಸಣ್ಣವರು ಇರುವಂಥ ಮುತ್ತೈದೆಯರು ಎಲ್ಲರ ಕಾಲುಗಳನ್ನು ತೊಳೆದು ಹಾಗೆಯೇ ಕಾಲುಗಳಿಗೆ ಅರ್ಶಿಣಗಳನ್ನು ಹಚ್ಚಿಬಿಟ್ಟು ಎಲ್ಲರ ಪಾದ ಪೂಜೆಗಳನ್ನು ಮಾಡಿದ್ರು. ಎಲ್ಲ ಪಾದ ಪೂಜೆಗಳನ್ನೆಲ್ಲ ಮಾಡಿ ಆಮೇಲೆ ಅವರಿಗೆ ಮಡ್ಲಕ್ಕಿನ ಎಲ್ಲರಿಗೂ ಕೂಡ ಮುತ್ತೈದೆಯರಿಗೆ ಮಡ್ಲಕ್ಕಿಯನ್ನು ಕೊಟ್ಟರು.
ಸಂಪೂರ್ಣವಾಗಿ ಇಷ್ಟೂ ಎಲ್ಲ ಪದ್ಧತಿಗಳನ್ನು ಕೂಡ ನಾವು ಪ್ರತಿ ವರ್ಷವೂ ಕೂಡ ಮಾಡ್ತಾ ಬರ್ತೀವಿ ಫ್ರೆಂಡ್ಸ್. ಈ ಸೌಭಾಗ್ಯ ಸಿಗಬೇಕು ಅಂದರೆ ನಿಜವಾಗ್ಲೂ ಏಳೇಳು ಜನ್ಮದ ಪುಣ್ಯ ಅನ್ಕೋಬೇಕು ನಾವು. ಅವರು ಬಾಗ್ನವೆಲ್ಲ ಕೊಟ್ಟು ಎಲ್ಲರ ಮುತ್ತೈದೆಯರ ಕಾಲಿಗೆ ನಮಸ್ಕಾರವನ್ನು ಮಾಡಿಕೊಂಡ್ರು. ಅವ್ರಿಗೆ ಆಶೀರ್ವಾದವನ್ನೆಲ್ಲ ಮಾಡಿ ನೋಡಿ, ಇವರಿಬ್ಬರು ಕೂಡ ನನಗೆ ತುಂಬ ಹಿರಿಯರು. ಇವರಿಬ್ಬರು ಮುಖಾಂತರದಲ್ಲೇ ನಾವು ಈ ಎಲ್ಲ ಪೂಜೆಗಳನ್ನು ಕೂಡ ನಾವು ಕಲ್ತಿದ್ದೀವಿ ಫ್ರೆಂಡ್ಸ್. ಆಯಿತು, ಇವಾಗ ನದಿ ಎಲ್ಲ ಪೂಜೆ ಎಲ್ಲ ಮುಗೀತು. ಪ್ರಸಾದವನ್ನೆಲ್ಲ ಎಲ್ಲರೂ ಸ್ವೀಕಾರ ಮಾಡಿದ್ವಿ. ಸ್ವೀಕಾರ ಮಾಡಿ ಇವಾಗ ನಾವು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಂಜುಂಡೇಶ್ವರನ ದೇವಸ್ಥಾನದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ ನೋಡಿ. ಇದು ನಂಜುಂಡೇಶ್ವರನ ದೇವಸ್ಥಾನ. ಪ್ರತಿ ವರ್ಷವೂ ಕೂಡ ಇಲ್ಲಿ ಈ ದಿನ ತುಂಬಾ ರಶ್ ಇರುತ್ತೆ. ಇವತ್ತು ಕೂಡ ಹೇಗಿದೆಯೋ ಅಂತ ನೋಡಬೇಕು. ನೋಡಿ, ನಂಜುಂಡೇಶ್ವರ ದರ್ಶನ ಇಲ್ಲಿಂದನೇ ಮಾಡ್ಕೊಳ್ಳಿ. ಆ ತಂದೆ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು. ನೋಡಿ, ನಂಜುಂಡೇಶ್ವರನ ದರ್ಶನ ಆಗಿದ ನಂತರ ಎಲ್ಲರೂ ಇಲ್ಲಿ ಒಂದೊಂದು ಫೋಟೋಗಳನ್ನ ತಗೊಂಡು ತಿಂಡಿಗಳನ್ನೆಲ್ಲ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ನಾವು ಪುನಃ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಇವಾಗ ಹೊರಟಿದ್ದೀವಿ. ಏನಂದರೆ ನಂಜನಗೂಡಿನ ನಂಜುಂಡೇಶ್ವರನ ದೇವಸ್ಥಾನದ ದರ್ಶನ ಆಗಿದ ನಂತರ ನಾವು ಹೆಮ್ಮರಗಾಲ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ವೇಣುಗೋಪಾಲ ಸ್ವಾಮಿಯ ದರ್ಶನವನ್ನು ಮಾಡಿದ್ವಿ. ಇಲ್ಲಿನ ವಿಶೇಷತೆ ಏನೆಂದರೆ, ಯಾರು ಮಕ್ಕಳಿಲ್ಲವೋ ಅವರು ಬಂದು ಇಲ್ಲಿ ಹರಕೆಯನ್ನು ಹೊತ್ತಿದಾಗ ಅವರಿಗೆ ಮಕ್ಕಳಾಗುತ್ತೆ ಅನ್ನುವನ್ನ ನಂಬಿಕೆ ಇಲ್ಲಿದೆ. ಹಾಗೆ ಈ ವೇಣುಗೋಪಾಲ ಸ್ವಾಮಿಗೆ ಇನ್ನೊಂದು ಹೆಸರು ಹುಚ್ಚು ವೇಣುಗೋಪಾಲ ಸ್ವಾಮಿ ಅಂತ ಕೂಡ ಕರೆಯುತ್ತಾರೆ. ಯಾಕೆ ಹುಚ್ಚು ಗೋಪಾಲ ಸ್ವಾಮಿ ಅಂತ ಕರೀತಾರೆ ಅಂತಂದರೆ, ಹೆಣ್ಣು ಮಗುವನ್ನು ಗಂಡು ಮಗುವನ್ನಾಗಿ ಇಲ್ಲಿ ಸ್ವಾಮಿ ಆಶೀರ್ವಾದದಿಂದ ಆಗಿದ್ದಂಥ ಒಂದು ರೋಚಕ ಕತೆ ಉಂಟು. ಆ ಕತೆ ಇಲ್ಲಿ ತುಂಬ ದೊಡ್ಡದಾಗಿರೋದ್ರಿಂದ ನಾನು ಇಷ್ಟನ್ನು ಮಾತ್ರ ಹೇ ಹೆಳತಲೆ ಗ್ರಾಮ ಲಕ್ಷ್ಮೀಕಾಂತ ದೇವಸ್ಥಾನ ನೋಡಿ, ಇದು ಹದಿನಾರು ಕಂಬದ ಛಾವಣಿ ಇದು. ಇಲ್ಲಿ ಲಕ್ಷ್ಮೀಕಾಂತಿ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿನ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಮೂರು ದೇವರುಗಳಿದ್ದಾವೆ. ಲಕ್ಷ್ಮೀ ನರಸಿಂಹಸ್ವಾಮಿ, ಹಾಗೆಯೇ ನಾರಾಯಣ, ಹಾಗೆಯೇ ಆಂಡಾಳ್ ದೇವಿ. ಆಂಡಾಳ್ ದೇವಿಯ ಕಥೆ ಏನಂದರೆ, ಇಲ್ಲಿನ ವಿಶೇಷತೆ ಆಂಡಾಳ್ ದೇವಿಯ ಕಥೆ ಏನೆಂದರೆ, ತಾಯಿಗೆ ಮಹಾಮಂಗಳಾರತಿಯನ್ನು ಮಾಡಿ ಮುಖದಿಂದ ಕೆಳಕ್ಕೆ ಮಂಗಳಾರತಿಯನ್ನು ಇಳಿಸುವಾಗ ನಾರಾಯಣ ಎಂದ ಕೂಡಲೇ ತಾಯಿ ಆಂಡಾಳ್ ದೇವಿಯು ಕಣ್ಣನ್ನು ತೆರೀತಾಳೆ. ಕಣ್ಣು ತೆರೆದು ನಮ್ಮೆಲ್ಲರಿಗೂ ಕೂಡ ದರ್ಶನವನ್ನು ಕೊಡ್ತಾಳೆ. ಈ ಒಂದು ದರ್ಶನ ಪಡೆಯೋದಕ್ಕೆ ನಿಜವಾಗ್ಲೂ ನಾವು ಧನ್ಯರು ಅಂತ ಅನ್ಕೋಬೇಕು ಫ್ರೆಂಡ್ಸ್. ಬಂದು ನೀವು ಕೂಡ ಈ ಸೌಭಾಗ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡೋದಕ್ಕೆ ತುಂಬ ಸುಂದರವಾಗಿದ್ದಾಳೆ ತಾಯಿ. ಅದನ್ನು ಕಣ್ಣು ತೆರೆದಾಗ ನಮ್ಮ ಮೈಯೆಲ್ಲ ರೋಮಾಂಚನವಾಗುತ್ತೆ. ಅಷ್ಟು ಒಂದು ಅಲ್ಲಿ ಭಕ್ತಿ ಭಾವ ನಮ್ಮಲ್ಲಿ ಮೂಡಿಬರುತ್ತೆ ಫ್ರೆಂಡ್ಸ್. ಅಲ್ಲಿ ಆಂಡಾಳ್ ದೇವಿಯ ದರ್ಶನವನ್ನು ಮಾಡ್ಕೊಂಡು ಬಂದು ಈ ಹದಿನಾರು ಕಂಬದ ಛಾವಣಿಯಲ್ಲಿ ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡು, ತಂಪಾಗಿತ್ತು, ಅಲ್ಲಿ ಸ್ವಲ್ಪ ರೆಸ್ಟನ್ನು ತಗೊಂಡು ಅಲ್ಲಿಂದ ಪುನಃ ನಾವು ಮುಂದೆ ಇನ್ನೊಂದು ದೇವಸ್ಥಾನಕ್ಕೆ ಅಲ್ಲಿಂದ ನಾವು ಹೊರಟ್ವಿ ಫ್ರೆಂಡ್ಸ್.
ಯಾವುದೇ ಕಾರಣಕ್ಕೂ ತಪ್ಪಿಸ್ದಿರ ಈ ದೇವಸ್ಥಾನದ ದರ್ಶನವನ್ನು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ, ಟಿ ನರಸಿಂಹಪುರ ಶ್ರೀ ಲಕ್ಷ್ಮೀ ಸಮೇತ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ನೋಡಿ, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ದರ್ಶನವನ್ನು ಮಾಡ್ಕೊಂಡ್ವಿ. ಅಲ್ಲಿಂದ ಇದು ಹೊರಗಡೆಯ ಒಂದು ವಾತಾವರಣ, ಹೊರಗಡೆಯ ಆವರಣ ಇದು. ಇಲ್ಲಿನ ವಿಶೇಷತೆ ಏನಂದರೆ, ಇಲ್ಲಿ ಒಂದು ಕಂಬದಲ್ಲಿ ಹಲ್ಲಿ ಇದೆ. ಹೇಗೆ ನಾವು ಇವಾಗ ಕಂಚಿಯಲ್ಲಿ ಕಂಚಿನ ಹಲ್ಲಿಯನ್ನು ಮುಟ್ಟಿದಾಗ ನಮ್ಮ ಹಲ್ಲಿ ದೋಷ ಪರಿಹಾರವಾಗುತ್ತೆ ಅಂತ ಹೇಳ್ತಾರೋ, ಅದೇ ಥರ ಇಲ್ಲಿಯೂ ಕೂಡ ಒಂದು ಕಂಬದಲ್ಲಿ ಹಲ್ಲಿ ಇರೋದು ಕೆತ್ತನೆಯನ್ನು ಮಾಡಿರೋದಿದೆ. ಇಲ್ಲಿ ನೋಡಿ ಮೆಟ್ಲು ಕೂಡ ಹಾಕಿದ್ದಾರೆ. ಈ ಮೆಟ್ಲು ಮುಖಾಂತರ ನಾವು ಮೇಲಕ್ಕೆ ಹತ್ಕೊಂಡು ಅಲ್ಲಿ ನೋಡಿ ಮುಟ್ಟಿ ನಾವು ನಮಸ್ಕಾರವನ್ನು ಮಾಡಿದಾಗ ನಮ್ಮದೇನೇ ಹಲ್ಲಿ ದೋಷ ಇದ್ದರೂ ಕೂಡ ಅದು ಪರಿಹಾರವಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲಿದೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಎಲ್ಲ ದೇವರುಗಳ ಒಂದು ವಿಗ್ರಹಗಳನ್ನು ಇಟ್ಟಿದ್ದಾರೆ. ಎಲ್ಲ ದೇವರ ವಿಗ್ರಹಗಳ ದರ್ಶನ ಮಾಡಿಕೊಂಡು ನೋಡಿ ಇಲ್ಲಿ ಲಕ್ಷ್ಮೀ ತಾಯಿ, ಲಕ್ಷ್ಮೀ ತಾಯಿಯ ದರ್ಶನವನ್ನು ಪಡ್ಕೊಂಡು ಇದು ದೇವಸ್ಥಾನದ ಸುತ್ತಲಿನ ಒಂದು ನೋಟ. ಈ ದೇವಸ್ಥಾನದ ಸಂಪೂರ್ಣವಾದ ಒಂದು ದರ್ಶನವನ್ನು ನಾವು ಪಡ್ಕೊಂಡು ಅಲ್ಲಿಂದ ಇಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ದಾಸೋಹ ಊಟದ ವ್ಯವಸ್ಥೆ ಕೂಡ ಇತ್ತು. ಹಾಗಾಗಿ ನಾವು ಇಲ್ಲಿ ದಾಸೋಹದ ಊಟವನ್ನು ಕೂಡ ಮಾಡಿದ್ವಿ. ಇಲ್ಲಿ ನದಿ ಕೂಡ ಇದೆ ನೋಡಿ. ಇಲ್ಲಿ ಒಂದು ಊಟದ ಹಾಲ್ ಇದೆ. ಇಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರು ಕೂಡ ಬಂದಂಥ ಭಕ್ತಾದಿಗಳಿಗೆಲ್ಲ ಅನ್ನ ಸಾರು ಊಟವನ್ನು ಬಡಿಸ್ತಾರೆ. ಹಾಗಾಗಿ ಇಲ್ಲಿ ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ನಂತರ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿಂದ ನಾವು ಗಾರ್ಗೇಶ್ವರಿ ಗರ್ಗೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ಅದು ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ ಅಂದಿದ್ದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಒಂದು ಹೊಲದ ಹತ್ರ ಹೋಗಿ ಅಲ್ಲಿ ನಾವು ಎಲ್ಲ ತೊಗೊಂಡು ಹೋಗಿರೋ ಅಂಥ ತಿಂಡಿಗಳನ್ನು ತಗೊಂಡು ಹಾಗೆಯೇ ನಾವು ಕರ್ಬೂಜ ಹಣ್ಣಿನ ಜ್ಯೂಸು ಕೂಡ ಅಲ್ಲೇ ರೆಡಿ ಮಾಡ್ಕೊಂಡ್ವಿ. ಕರ್ಬೂಜ ಹಣ್ಣಿನ ಜ್ಯೂಸನ್ನು ರೆಡಿ ಮಾಡಿ ಕುಡಿಬೇಕು ಅಂದ್ಕೊಂಡಾಗ ಯಾವುದ್ರಲ್ಲಿ ಕುಡಿಯೋದು ಅನ್ನೋ ಯೋಚನೆ ಆದಾಗ ನಾವು ಬಾಟ್ಲಿಗೆ ನೀರು ಕುಡಿಯೋ ಬಾಟ್ಲ್ಗಳನ್ನು ಕತ್ತರಿಸ್ಬಿಟ್ಟು ಮಧ್ಯದಲ್ಲಿ ಅದರಲ್ಲೇ ಎಲ್ಲರಿಗೂ ಕೂಡ ಜ್ಯೂಸ್ಗಳನ್ನು ಹಾಕಿಬಿಟ್ಟು ಕೊಟ್ವಿ. ಅದರಲ್ಲಿ ಒಂಥರ ಹೊಸ ಅನುಭವ ಇತ್ತು. ಏನಾದರೂ ಇಲ್ಲದೇ ಇದ್ದಾಗ ನಾವು ಯಾವ ಥರ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅದನ್ನು ಉಪಯೋಗ ಮಾಡ್ಕೋಬೇಕು ಅನ್ನೋದಕ್ಕೆ ಇದು ಒಂದು ಐಡಿಯಾ. ಅಲ್ಲಿ ನಾವು ಕಡಲೆಪುರಿ ಒಗ್ಗರಣೆ ಹಾಕಿರೋದನ್ನು ತೊಗೊಂಡೋಗಿದ್ವಿ. ಅದನ್ನು ಕಡಲೆಪುರಿನ ತೊಗೊಂಡು ಹಾಗೆಯೇ ಈ ಕಟ್ ಮಾಡಿರೋವಂಥ ನೀರಿನ ಲೋಟದಲ್ಲಿ ನಾವು ಜ್ಯೂಸನ್ನು ಸ್ವೀಕಾರ ಮಾಡಿದ್ವಿ. ಚೆನ್ನಾಗಿತ್ತು, ಒಂಥರ ಹೊಸ ಥರ ಟ್ರಿಪ್ಪು, ತುಂಬ ಖುಷಿಯಾಗಿತ್ತು. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಷ್ಟೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಗರ್ಗೇಶ್ವರಿ ಗಾರ್ಗೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇದೇ ದೇವಸ್ಥಾನ. ಇಲ್ಲಿ ಬಂದು ಅರ್ಧನಾರೀಶ್ವರ ಇರೋದು, ಅರ್ಧ ಭಾಗ ಈಶ್ವರ, ಇನ್ನರ್ಧ ಭಾಗ ಪಾರ್ವತಿ. ದೇವರು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಒಳಗಡೆ ಅವರು ಫೋಟೋ ತೆಗೆಯೋದಕ್ಕೆ ಬಿಡೋದಿಲ್ಲ, ಆ ಕಾರಣದಿಂದ ಇಲ್ಲಿ ಮೇಲ್ಗಡೆ ವಿಗ್ರಹ ಕಾಣಿಸ್ತಾ ಇದೆಲ್ಲ, ಇದನ್ನೇ ನೋಡ್ಬೋದು. ಅರ್ಧ ಪಾರ್ವತಿ, ಅರ್ಧ ಈಶ್ವರ, ಹಾಗೆ ಪಕ್ಕದಲ್ಲಿರುವಂಥ ಗಣೇಶ. ಈ ಗಣೇಶನ ನಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಎತ್ತಿದಾಗ ಮೂರು ಬಾರಿ ಅದು ನಮ್ಮ ಇಷ್ಟಾರ್ಥ ನೆರವೇರುತ್ತೋ ಇಲ್ಲವೋ ಅನ್ನೋದರ ಬಗ್ಗೆ ತಿಳಿಸುತ್ತೆ. ನಾವು ಕೂಡ ಅದನ್ನು ಮಾಡಿದ್ವಿ. ನಮಗೂ ನಮ್ಮ ಇಷ್ಟಾರ್ಥ ನೆರವೇರುತ್ತೋ ಇಲ್ಲವೋ ಅಂತ ಅಲ್ಲಿ ಪೂಜಾರಿಗಳು ತಿಳಿಸ್ತಾರೆ. ನಮ್ಮ ಇಷ್ಟಾರ್ಥ ನೆರವೇರುತ್ತೋ ಅಂತಂದರೆ ಅಲ್ಲಿ ಹೋಗಿ ನಾವು ಹರಕೆಯನ್ನು ತೀರಿಸಬೇಕು ಅನ್ನೋದನ್ನು ಕೂಡ ಅವರು ತಿಳಿಸ್ತಾರೆ. ಆಮೇಲೆ ಇಲ್ಲಿಂದ ನಾವು ಮದ್ದೂರಿಗೆ ಹೊರಟ್ವಿ. ಮದ್ದೂರಿಗೆ ಬಂದು ಅಲ್ಲಿ ಮದ್ದೂರಮ್ಮನ ದೇವಸ್ಥಾನದಲ್ಲಿ ಮದ್ದೂರಮ್ಮನ ದರ್ಶನವನ್ನು ಪಡ್ಕೊಂಡ್ವಿ. ಇಲ್ಲಿ ಮದ್ದೂರಮ್ಮನ ದೇವಸ್ಥಾನದಲ್ಲಿ ಕೂಡ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಆ ಕಾರಣದಿಂದ ಜಸ್ಟ್ ಒಂದು ಫೋಟೋನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಮದ್ದೂರಮ್ಮ. ಇಲ್ಲಿ ಈ ದೇವಸ್ಥಾನದಲ್ಲಿ ಸಪ್ತ ಮಾತೃಕೆಯರು ಕೂಡ ಇಲ್ಲಿ ನೆಲೆಸಿದ್ದಾರೆ. ಕೆಳಗಡೆಗಿದೆ ನೋಡಿ, ಅದು ಬಂದು ಸಪ್ತ ಮಾತೃಕೆಯರು. ಅನಂತರ ಇಲ್ಲಿಂದ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಈ ದೇವಸ್ಥಾನ ಕೂಡ ತುಂಬಾ ಸತ್ಯವಾದಂಥ ದೇವಸ್ಥಾನ. ಗೌಡಗೆರೆ ಚಾಮುಂಡೇಶ್ವರಿ ಬಸಪ್ಪ ಕ್ಷೇತ್ರ ಅಂತ ಈ ದೇವಸ್ಥಾನದ ಹೆಸರು. ಇಲ್ಲಿ ಅರವತ್ತು ಅಡಿ ಎತ್ತರದ ಪಂಚಲೋಹದ ಚಾಮುಂಡೇಶ್ವರಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಬಸಪ್ಪನ ಒಂದು ಸುಂದರವಾದಂಥ ಮೂರ್ತಿಯನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಬಸಪ್ಪನಿಗೆ ಹರಕೆಯನ್ನು ಮಾಡಿಕೊಂಡು ಏಳು ದಿವಸ ಏಳು ತೆಂಗಿನಕಾಯಿಗಳನ್ನು ಕಟ್ಟಿದಾಗ ನಮ್ಮ ಇಷ್ಟಾರ್ಥ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿದೆ. ಈ ಬಸಪ್ಪನ ಕೆಳಗೆ ನಮ್ಮನ್ನು ಕೂಡಿಸಿ ನೀರು ಹಾಕಿದಾಗ ಏನೇ ಕಾಯಿಲೆಗಳಿದ್ದರೂ ಕೂಡ ಆ ಕಾಯಿಲೆ ವಾಸಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನೋಡಿ ಚಾಮುಂಡೇಶ್ವರಿ ವಿಗ್ರಹ, ಕಲರ್ ಕಲರ್ ಆದಂಥ ಲೈಟಿನ ಬೆಳಕಿಗೆ ತಾಯಿಯ ವಿಗ್ರಹ ಎಷ್ಟು ಮನೋಹರವಾಗಿ ಕಾಣಿಸ್ತಾ ಇದೆ. ಕಣ್ಣು ತುಂಬಿ ಬರುತ್ತೆ, ಅಷ್ಟು ಸುಂದರವಾಗಿದೆ ತಾಯಿಯ ವಿಗ್ರಹ. ಮೇಲೆ ಹತ್ಕೊಂಡು ಹೋಗಿ ತಾಯಿಯ ದರ್ಶನವನ್ನು ಪಡ್ಕೊಂಡು ಬಂದ್ವಿ. ಇದು ಬಂದು ಆಂಜನೇಯನ ಕಲ್ಲು. ಇದು ಕೂಡ ನಾವು ಹರಕೆಯನ್ನು ಮಾಡಿಕೊಂಡು ಕಾಯಿನ್ಗಳನ್ನ ಅಂಟಿಸಿದಾಗ ಅಂಟ್ಕೊಳ್ಳುತ್ತೆ ಅಂತ ಹೇಳಿದ್ರು. ಆಂಜನೇಯ ಸ್ವಾಮಿ ಶ್ರೀರಾಮ ಅಂತ ಹೇಳಿಬಿಟ್ಟು ಕಲ್ಲಿನ ಮೇಲೆ ಬರೆದು ನದಿಯಲ್ಲಿ ಬಿಟ್ಟಾಗ ಆ ಕಲ್ಲು ತೇಲುತ್ತಂತೆ. ಅಂತಹ ಒಂದು ಕಲ್ಲನ್ನು ಕೂಡ ಇವರು ತಂದು ಇಲ್ಲಿಟ್ಟಿದ್ದಾರೆ, ನೀವು ನೋಡ್ಬೋದು ನೀರಿನಲ್ಲಿ. ಹಾಗೆಯೇ ಇಲ್ಲಿ ಎಲ್ಲ ಕವಿಗಳ ಒಂದು ಮೂರ್ತಿಗಳನ್ನು ಮಾಡಿಬಿಟ್ಟು ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ಸುಂದರವಾಗಿದೆ ಎಲ್ಲ ಮೂರ್ತಿಗಳು ಕೂಡ. ಕವಿಗಳೇ ಸ್ವತಃ ಇಲ್ಲಿ ಕೂತು ಕವಿತೆಯನ್ನು ಬರೀತಾ ಇದ್ದಾರೆ ಅನ್ನೋ ಅಂಥ ಭಾವನೆ ಮೂಡಿ ಬರುತ್ತೆ. ಅಷ್ಟು ಸುಂದರವಾಗಿ ಇಲ್ಲಿ ಕವಿಗಳ ವಿಗ್ರಹಗಳನ್ನು ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಸುಂದರವಾಗಿದೆ ಎಲ್ಲ ವಿಗ್ರಹಗಳು ಕೂಡ.
ಹಾಗೆಯೇ ಇದರ ಪಕ್ಕದಲ್ಲಿನೇ ಬಸಪ್ಪನನ್ನು ಕಟ್ಟಾಕುವಂಥ ಒಂದು ಕೋಣೆ ಇದೆ. ಈ ಕೋಣೆಯಲ್ಲೇ ಬಸಪ್ಪನನ್ನು ಕಟ್ಟಾಕ್ತಾ ಇದ್ದಿದ್ದಂತೆ. ಎಲ್ಲರೂ ಕೂಡ ಬಂದು ಇಲ್ಲಿ ಪ ಬಸಪ್ಪನ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ರಂತೆ. ಹಾಗೆ ಈ ಕೋಣೆಯಲ್ಲಿಯೇ ಕೂಡ ಒಂದು ಚಾಮುಂಡೇಶ್ವರಿಯ ದೇವಿಯನ್ನು ಕೂಡ ಇಟ್ಟಿದ್ದಾರೆ. ಇಲ್ಲಿ ಚಾಮುಂಡೇಶ್ವರಿ ದೇವಿಯ ದರ್ಶನವನ್ನು ಪಡ್ಕೊಂಡು ನಾವು ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ನಂತರ ನಾವು ಬೆಂಗಳೂರಿಗೆ ಹೊರಟ್ವಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇಷ್ಟೊತ್ತವರೆಗೂ ಕೂಡ ನಾನು ಏಳು ದೇವಸ್ಥಾನಗಳ ದರ್ಶನ ಹಾಗೂ ಏಳು ದೇವಸ್ಥಾನಗಳ ವಿಶೇಷತೆಯನ್ನು ನಿಮಗೆ ತಿಳಿಸಿದ್ದೀನಿ ಫ್ರೆಂಡ್ಸ್. ಮೈಸೂರಿಗೆ ಬಂದರೆ ಒಂದೇ ದಿವಸದಲ್ಲಿ ನೀವು ಏಳು ದೇವಸ್ಥಾನಗಳ ದರ್ಶನವನ್ನು ಮಾಡಬಹುದು ಅನ್ನೋದನ್ನು ನಿಮಗೆ ತಿಳಿಸಿದ್ದೀನಿ ಫ್ರೆಂಡ್ಸ್. ಎಲ್ಲ ದೇವಸ್ಥಾನಗಳ ಬಗ್ಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಒಂದು ನನ್ನದೊಂದು ಪ್ರಶ್ನೆ ಏನಂದರೆ, ನಾವು ಯಾವುದರಲ್ಲಿ ಜ್ಯೂಸನ್ನು ಕುಡಿದ್ವಿ ಅಂತ ಕಮೆಂಟ್ಸ್ ಬಾಕ್ಸ್ನಲ್ಲಿ ದಯವಿಟ್ಟು ನನಗೆ ತಿಳಿಸಿ. ನನಗೆ ಸಂತೋಷವಾಗುತ್ತೆ ನೀವು ವಿಡಿಯೋ ನೋಡಿದ್ದೀರಾ ಅಂತ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.